ಸೊಡರು ಲಂಚವ ಕೊಂಡು ಕೊಡುವದೊಪ್ಪಚಿ ಬಳಗ, ಸೊಡರು ಲಂಚವ ಕೊಂಡು ಕೊಡುವದೊಪ್ಪಚಿ ಬಳಗ, ಪೊಡವಿಗಂ ಸೂರ್ಯ ಬೆಳಗಿ ಒಲ್ಲಂಚವನು, ಪೊಡವಿಗಂ ಸೂರ್ಯ ಬೆಳಗಿ ಒಲ್ಲಂಚವನು, ಪೊಡವಿಗಂ ಸೂರ್ಯ ಬೆಳಗಿ ಒಲ್ಲಂಚವನು, ಹಿಡಿಯದವಧರ್ಮಿ ಸರ್ವಜ್ಞ, ಹಿಡಿಯದವಧರ್ಮಿ ಸರ್ವಜ್ಞ, ಸರ್ವಜ್ಞ ಸರ್ವಜ್ಞ. ದೀಪಕ್ಕೆ ಎಣ್ಣೆಯನ್ನು ಹಾಕಿದರೆ ಮಾತ್ರ ಅದು ಉರಿದು ತಕ್ಕಷ್ಟು ಬೆಳಕನ್ನು ಕೊಡುವುದು.
ಎಂದೂ ಒಳ್ಳೆಯವರಲ್ಲ.
ಎಣ್ಣೆ ಹಾಕದಿದ್ದರೆ ದೀಪವು ಉರಿಯುವುದೇ ಇಲ್ಲ.
ಎಂಬುದು ಸರ್ವಜ್ಞ ಒಳ್ಳೆಯವರ
ಅಂದರೆ ಎಣ್ಣೆ ಎಂಬ ಲಂಚವನ್ನು ತಿಂದು ಬೆಳಕೆಂಬ ಕಾರ್ಯ ಮಾಡುವುದು.
ತಾತ್ಪರ್ಯ.
ಆದರೆ ಸೂರ್ಯನು ಯಾರಿಂದಲೂ ಏನನ್ನೂ ಲಂಚವನ್ನು ತೆಗೆದುಕೊಳ್ಳದೆ ಇಡೀ ಜಗತ್ತನ್ನೇ ಬೆಳಗಿಸುವನು.
ಎಣ್ಣೆ ಎಂದೂ ಇಲ್ಲ.
ತಾತ್ಪರ್ಯವೇನೆಂದರೆ ಲಂಚವನ್ನು ತೆಗೆದುಕೊಳ್ಳದೆ ಪರೋಪಕಾರವನ್ನು ಮಾಡುವವನೇ ಧರ್ಮಿಷ್ಠನು.
ಹೊಲ ಇದ್ದಾರೆ. ಇಲ್ಲ.